ನೀವು ನೋಡಿ, ನೀವು KCSR ಅಂತ ಇದೆ, Karnataka State Civil Services Rules ಅಂತ, ಮತ್ತು ಆಲ್ ಇಂಡಿಯಾ ಕಾಂಡಕ್ಟ್ ರೂಲ್ಸ್ ಅಂತ ಇದೆ. ಯಾರ ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು ಅಂದರೆ ಒಂದು ಪ್ರಿಲಿಮಿನರಿ ಎಂಕ್ವೈರಿ ಆಗಬೇಕು. ಸಸ್ಪೆಂಡ್ ಏಕಾಕಿ ಮುಂಚೆ IPS ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡೋ ಅಧಿಕಾರ ಕೇಂದ್ರ ಸರ್ಕಾರದಲ್ಲಿತ್ತು. ಇದು ರಾಜ್ಯ ಸರ್ಕಾರಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ವೃಂದ ಮತ್ತು ನೇಮಕಾತಿ ಅಧಿಕಾರ ಅಂದರೆ cadre and recruitment authority home ಮಿನಿಸ್ಟರಿಂದ chief minister ಕೊಟ್ಟಿದ್ದಾರೆ. ಈ ರೀತಿ ದುರುಪಯೋಗ ಮಾಡೋದು ಅದು IPS. ಮತ್ತು ಪೊಲೀಸ್ ಕಮಿಷನರ್ ಎಲ್ಲೇ ಇರಲಿ, ಬೆಂಗಳೂರು ಸಿಟಿಲಿ ಇರಲಿ, ಮೈಸೂರಲ್ಲಿ ಇರಲಿ, ಎಲ್ಲನೂ ಇರಲಿ, ಒಂದು ಆಲದ ಮರ ಇದ್ದಂಗೆ ಅದು. ಆಲದ ಮರ ಕೆಳಗೆ ಯಾವ ರೀತಿಯಾಗಿ ಬೇರೆ ಬೇರೆ ಪಕ್ಷಿಗಳು ಅಥವಾ ಬೇರೆ ಬೇರೆ ಪ್ರಾಣಿಗಳಿರ್ತಲ್ಲ, ಅದೇ ನಮೂನೆ additional commissioner, junior joint commissioner, deputy commissioner, ಎಲ್ಲ ಅಧಿಕಾರಿಗಳು. ಯಾಕಂದರೆ ಎಷ್ಟೋ ಸರ್ಕಾರದ ಸೂಕ್ಷ್ಮ ಕೆಲಸಗಳು ನಾಲ್ಕು ಬಾಗಲ ಒಳಗಡೆ ಆಗುವಂಥ ಡಿಸಿಷನ್ಗೆ ಪೊಲೀಸ್ ಕಮಿಷನರು ಅದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ. ಕೆಲವು ಸರ್ತಿ ಒಳ್ಳೆ ಡಿಸಿಷನ್ಸ್ ಇರುತ್ತೆ, ಕೆಲವು ಸರ್ತಿ ಬ್ಯಾಡ್ ಡಿಸಿಷನ್ಸ್ ಇರುತ್ತೆ, ಇನ್ಕರೆಕ್ಟ್. ಬಟ್ ಆದರೆ ಸರ್ಕಾರಕ್ಕೆ ವಿಶ್ವಾಸದಲ್ಲಿರುವಂಥ ಅಧಿಕಾರಿನೇ ಪೊಲೀಸ್ ಕಮಿಷನರ್. ಅಂಥ ಒಂದು ಪೊಲೀಸ್ ಕಮಿಷನರ್ಗೆ ನೀವೇ ಆಯ್ಕೆ ಮಾಡಿರುವಂಥ ಪೊಲೀಸ್ ಕಮಿಷನರ್ಗೆ ಕನಿಷ್ಠ ನೀವು ಅಸಮಾಧಾನ ಆಗಿದ್ರೆ ಅವ್ರಿಗೆ ವರ್ಗಾವಣೆ ಮಾಡ್ಬೋದಾಗಿ, ಅಥವಾ ರಜೆ ಮೇಲೆ ಹೋಗಿ ಅಂತ ಹೇಳ್ಬೋದಾಗಿತ್ತು, ಅಥವಾ ಬೇರೆ ಜವಾಬ್ದಾರಿ ಅಂತ ಹೇಳ್ಬೋದಾಗಿ, ಅಥವಾ ಅದು ಬೇಡ ನೀವು ಫಾರಿನ್ ಒಂದು ರೌಂಡ್ ಹೋಗ್ರಿ ನೀವು ಅಂತ ಹಂಗೆ ಕಳಿಸ್ಬಿಡ್ಬೋದಾಗಿತ್ತು ಅಲ್ಲಿ. ಅಂಥದ್ರಲ್ಲಿ ಇಷ್ಟು ಹೀನಾಯವಾಗಿ ಅವಮಾನ ಮಾಡಿ ಅವ್ರಿಗೆ, ಅವರ ಅಡಿಷನಲ್ ಕಮಿಷನರ್ಗೆ, ಅವ್ರ ಡೆಪ್ಟಿ ಕಮಿಷನರ್ಗೆ, ಅಸಿಸ್ಟೆಂಟ್ ಕಮಿಷನರ್, ಇನ್ಸ್ಪೆಕ್ಟರ್ ಎಲ್ರಿಗೂ ಮಾಡಿದ್ರೆ it is only ಅವ್ರ ವೈಫಲ್ಯ ಅಲ್ಲ, ಅದು ಸರ್ಕಾರದ ವೈಫಲ್ಯವನ್ನು ಮುಚ್ಚಾಕಕ್ಕೆ ಪೊಲೀಸ್ನವ್ರಿಗೆ ಇದು ಮಾಡ್ತಿದ್ದಾರೆ. ಸರ್ಕಾರ ಏನು ಕ್ರಮ ತಗೊಂಡಿತ್ತು? ಏನಾದರೂ ಚೀಫ್ ಸೆಕ್ರೆಟರಿ ಲೆವೆಲಲ್ಲಿ ಏನಾದರೂ ಮೀಟಿಂಗ್ ಆಗಿತ್ತಾ? ಇಷ್ಟು ದೊಡ್ಡ ಜನದಟ್ಟಣೆ ಆಗ್ತಾ ಇದೆ, ಅದು ಫಸ್ಟ್ ಆ್ಯಂಟಿಸಿಪೇಟ್ ಮಾಡಬೇಕು. ಆ ಮೂಡ್ ನೋಡಿಬಿಟ್ಟೆ ಎಮರ್ಜೆನ್ಸಿ ಮೀಟಿಂಗ್, ಇದ್ರ ನಡುವೆ ಝೂಮ್ ಗೀಮೆಲ್ಲ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸರ್ಕಾರದ ಯಾವ ಸಂಪನ್ಮೂಲಗಳಿಲ್ಲ ಇಲ್ಲ ರೀ. ಬೇಕಾಗಿದ್ದಾರೆ ನಮಗೊಂದು 120 ಆ್ಯಂಬುಲೆನ್ಸ್ ಬೇಕು, ನಮಗೆ 5 ಕಿಲೋಮೀಟರ್ ಹಗ್ಗ ಬೇಕು, ನಮಗೆ CCTV camera ಬೇಕು, ರಕ್ತದ ಬಾಟಲ್ ಇಷ್ಟು ಬೇಕು, ಹಾಸ್ಪಿಟ್ಲಲ್ಲಿ ಇಷ್ಟು ರೂಮ್ಸ್ ಬೇಕು, 1000 ಸ್ಟ್ರೆಚರ್ ಬೇಕು, ಪ್ರೈವೇಟ್ ಸೆಕ್ಯೂರಿಟಿ ಕರ್ಸ್ಬೇಕು, ವಾಟರ್ ಬೌಸರ್ ಬೇಕು, ನಮಗೆ ಏನೇನು ಎಕ್ವಿಪ್ಮೆಂಟ್ ಬೇಕಲ್ಲ ಕಾನೂನು ಸುವ್ಯವಸ್ಥೆ ಮಾಡೋಕ್ಕೆ. ಅವ್ರ ಸರ್ಕಾರದಲ್ಲಿ ಎಲ್ಲ ಇತ್ತಲ್ಲ, ಯಾಕೆ ಮಾಡಿಲ್ಲ? ಅದನ್ನು ತೊಗೊಂಡು ಹೋಗಿ ನೀವು ಪೊಲೀಸ್ ಕಮಿಷನರ್ಗೆ ಮಾಡ್ತಾರೆ. ಇಡೀ ಪೊಲೀಸ್ ಇಲಾಖೆದ ಮನೋಬಲ ಕುಗ್ಗೋಗಿದೆ. ನಾವು ಯಾರಿಗೆ ನಂಬಿಟ್ಟು ಕೆಲಸ ಮಾಡೋಕ್ಕಾಗತ್ತಂತ. ಆಯಿತು, ರಾಜಕಾರಣಿಗಳೇ ಬೈತಾರೆ, ಛೀಮಾರಿ ಹಾಕ್ತಾರೆ, ದೂರ ಇಡ್ತಾರೆ, ಸರಿ. ಬಟ್ ಆದರೆ ಕಾಯಮಾಗಿ ಪೊಲೀಸ್ ಕಮಿಷನರ್ ತಾನೇ ರಕ್ಷಣೆ ಮಾಡೋದು ಎಲ್ರಿಗೂ. ಎಷ್ಟೋ ಸರ್ತಿ ನಾನು ಒಬ್ಬ DCPಯ ಕೆಲಸ ಮಾಡಿದ್ದೀನಿ, ನಾವೆಲ್ಲ ತಪ್ಪು ಮಾಡಿರ್ತೀವಿ, ಪೊಲೀಸ್ ಕಮಿಷನರ್ ಸರ್ ತಪ್ಪಾಗಿದೆ, ಆಯ್ತು ಬಿಡಪ್ಪ ನಾನು ನೋಡ್ಕೋತೀನಿ, ಉತ್ತರ ಕೊಡ್ತೀನಿ ಅಂತ. ಅದಕ್ಕಿಂತ ಹಿಂದೆ ಇನ್ನೂ ದೊಡ್ಡ ದೊಡ್ಡ ತಪ್ಪುಗಳಿಗೂ ಪೊಲೀಸ್ ಕಮಿಷನರ್ ಮಟ್ಟದಲ್ಲಿ ನೀವು ಪೊಲೀಸ್ ಕಮಿಷನರ್ಗೆ ನೀವು ಹೊಡೆದಾಕ್ಬಿಟ್ರೆ, ಆಲದ ಮರನೇ ಕಡ್ದಾಕ್ಬಿಟ್ರೆ, ನೀವು ಆಲದ ಮರದ ಒಳಗಿರೋ ಬೇರೆ ಬೇರೆ ಸಣ್ಣ ಸಣ್ಣ ಪ್ರಾಣಿಗಳು, ಪಕ್ಷಿಗಳು ಯಾರ ಹತ್ರ ನಾವು ಅಂದರೆ ಈಗ ಯಾರು ಧೈರ್ಯವಾಗಿ ಕೆಲಸ ಮಾಡೋಕ್ಕೆ ಹೋಗಲ್ಲ. ಇಷ್ಟು ನಾವು ಅವು ರೈಡ್ ಮಾಡ್ತೀವಿ, ಎನ್ಕೌಂಟರ್ ಮಾಡ್ತೀವಿ, ಫಾಲ್ಸ್ ಎನ್ಕೌಂಟರ್ ಮಾಡ್ತೀವಿ, ಮತ್ತು ಸುಮಾರು ಕೆಲಸಗಳು ನಾವು ಮಾಡ್ತೀವಿ ಸರ್ಕಾರದ ಹಿತದೃಷ್ಟಿಯಿಂದ.
ಯಾರಿಗೊಬ್ರು ನಂಬಿರ್ತೀವಿ ಪೊಲೀಸ್ ಕಮಿಷನರ್, ಯಾಕಂದರೆ ಈ ಅಧಿಕಾರಿ ವಿಶ್ವಾಸ ಸರ್ಕಾರದಲ್ಲಿದೆ. ಇವ್ರು ಏನು ಹೋಗಿ ಮುಖ್ಯಮಂತ್ರಿ ಕನ್ವಿನ್ಸ್ ಮಾಡಿದ್ರೆ ನಮಗೆ ಅಭಯ ಹಸ್ತ ಇದೆ. ಆ ಅಭಯ ಹಸ್ತಾನೇ ನೀವು ಕಡ್ದಾಕ್ಬಿಟ್ರೆ ನೀವು ಏನು ಮೆಸೇಜ್ ಕಳಿಸ್ತೀರಾ? ಇಂಥ ಎಷ್ಟೋ ಘಟನೆಗಳು ರಾಷ್ಟ್ರದ್ದಂತಾಗಿದೆ. ರಾಷ್ಟ್ರದಲ್ಲಿ ಎಷ್ಟೋ ಕಡೆ ಸ್ಟ್ಯಾಂಪೀಡ್ ಇತ್ಯಾದಿಗಳ ಯಾವ ಮುಖ್ಯಮಂತ್ರಿನೂ ಕೂಡ ತನ್ನ ಎಲ್ಲಕ್ಕಿಂತ ವಿಶ್ವಾಸದಲ್ಲಿರೋ ಅಧಿಕಾರಿಗೆ ಈ ರೀತಿ ಬಲಿ ಹಾಕಿ ತೆಗೆಯೋದಿಲ್ಲ. ಸೊ ಇದು ಕೇವಲ ದಯಾನಂದ್ ಅಂತ ಅಧಿಕಾರಿಯ ಕಗ್ಗೋಲೆ ಅಲ್ಲ, ಇದು ಸರ್ಕಾರ ಮಾಡಿರೋದು. ಈ ಪೊಲೀಸ್ ಕಮಿಷನರ್ ವ್ಯವಸ್ಥೆ ಇದೆಲ್ಲ ಅದರದೇ ಕಗ್ಗೋಲೆ ಮಾಡಿಬಿಟ್ಟಿದ್ದಾರೆ. ಅಂದರೆ ಇಡೀ ಪೊಲೀಸ್ ವ್ಯವಸ್ಥೆ ಇದೆಲ್ಲ ಅದು ಅಲ್ಲಾಡೋಗ್ಬಿಟ್ಟಿದೆ. ಯಾರು ನಂಬ್ತಾರೆ? ಯಾರು ಯಾವ ಅಧಿಕಾರಿಗೂ ಇನ್ಮೇಲೆ ನಂಬಕ್ಕೆ ಹೋಗಲ್ಲ. ಏ ಬೇಡ ಬಿಡಪ್ಪ, ಅವ್ರಿಗೆ ಸಸ್ಪೆಂಡ್ ಮಾಡ್ದಾನೆ ನಮ್ಗೇನು ಬಿಡ್ತಾರಂತ.
ಸರ್, ನಿಜವಾಗ್ಲೂ ಯಾರು ಹೊಣೆಗಾರರು ಸರ್ ಈ ಪ್ರಕರಣಕ್ಕೆ?
ಇದುವರೆಗೂ
ಯಾರು
ಹೇಳ್ತಾ ಇದ್ದೀನಿ ರೀ, ಎಷ್ಟು ಸರ್ತಿ ಹೇಳಿದ್ದೀನಿ, your chief minister, your deputy chief minister and home minister, ಈ ಮೂರು ಜನ ಬಿಟ್ಟರೆ ಇನ್ನು ಯಾರು ಅಪರಾಧಿನೇ ಇಲ್ಲ. It is criminal negligence. Home minister ಇಷ್ಟು ದೊಡ್ಡ ಇಲಾಖೆ ನಡೆಸ್ತಾರೆ, ಅವ್ರಿಗೇನು ಇದು ಬೇಡವಾ? ಸೆನ್ಸ್ ಆಫ್ ಅಸೆಸ್ಮೆಂಟ್ ಬೇಡವಾ ಅವ್ರಿಗೆ? ಉಪಮುಖ್ಯಮಂತ್ರಿ ಅವ್ರಿಗೇನು ತರಾತುರಿನ ಅವ್ರಿಗೆ ಅವರು ಪೊಲಿಟಿಕಲ್ ಇದಕ್ಕಾಗಿ ಅವರು ಏರ್ಪೋರ್ಟಲ್ಲಿ ಕಾಣಿಸ್ಕೊಳ್ತಾರೆ, ವಿಧಾನಸೌಧದಲ್ಲಿ ಇರ್ತಾರೆ, ಇಲ್ಲಿ ಸ್ಟೇಡಿಯಮಲ್ಲಿ ಇರ್ತಾರೆ, ಎಲ್ಲ ಕಡೆ ಕಪ್ಪಗೆ ಮುತ್ತು ಕೊಡ್ತಾ ಇದ್ದಾರೆ. ಅಲ್ಲಿಗೆ ಏನು ಇವ್ರು ಗೆದ್ಕೊಂಬಂದ್ರ, ಏನು ಇವ್ರು ಆಟ ಮಾಡ್ಕೊಂಬಂದ್ರ? After all it is only club, ಕ್ಲಬ್ದದು ರಾಜ್ಯದ ಪದಕನೂ ಅಲ್ಲ, ದೇಶದ ಪದಕನೂ ಅಲ್ಲ ಅದು. ಸೊ ಇಷ್ಟು ಥರ ಮತ್ತೆ ಮುಖ್ಯಮಂತ್ರಿಗೆ ಇದೆಲ್ಲ ಗೊತ್ತಿದ್ರು ಸಹ ಸಹಿಸ್ಕೊಂಡಿದಾರಲ್ಲ, ಯಾಕೆ ಸಹಿಸ್ಕೊಂಡಿದ್ದಾರೆ? Is the one is ಏನೋ ಒಂದು ಘಟನೆ ಅಂತ buck stops with the chief minister, finished. ಬೇರೆ ಇನ್ಯಾರಿಗೂ ಅಲ್ಲ. ಈ ಉಳಿದವರೆಲ್ಲ ಕೆಳ ಹಂತದಲ್ಲಿ ಇರೋರು ಅಲ್ಲ,
ಸರ್, ಈಗ ವಿಧಾನಸೌಧದ ಮುಂದೆ ನಡೆದ ಕಾರ್ಯಕ್ರಮದಲ್ಲಿ ಅವ್ರ ಮನೆಯವರೇನೆ ಜಾಸ್ತಿ ಇದ್ರು ಅನ್ನೋದು ಚರ್ಚೆ ಆಗ್ತಾ ಇದೆ.
ಅವ್ರ ಮನೆಯವರೆಲ್ಲ ಎಲ್ಲ ಮಂತ್ರಿಗಳ ಕುಟುಂಬದವರು, ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದ್ರು, ಅವ್ರದೇ ಕಾಟ ಅಲ್ಲಿ.
ಸರ್, ಈಗ ಟೆಕ್ನಿಕಲಿ ಈ CM, deputy CM ಮತ್ತೆ ಗೃಹ ಸಚಿವರ ತಪ್ಪು ಯಾವ ರೀತಿಯಾಗಿ ಹೇಳ್ಬೋದು ಈ ಒಂದು incident?
Deputy CM vicarious responsibility, overall responsibility ಅವ್ರದ್ದು. Deputy CM for completely hijacking the festival without any reason. Home minister for complete negligence of his sovereign duties. ಅವ್ರದ್ದು ಸಾವರಿನ್ ಡ್ಯೂಟಿ ಅಂದರೆ ಅವ್ರು ಬಿಟ್ಟು ಇನ್ಯಾರು ಆ ಕೆಲಸ ಮಾಡೋಕ್ಕಾಗದೆ, ಔಟ್ಸೋರ್ಸ್ ಮಾಡೋದಕ್ಕೆ ಆಗದೆ ಇರ್ತಕ್ಕ ಅವರು ಕಂಪ್ಲೀಟ್ ಅವ್ರು ಯಾವ ಕರ್ತವ್ಯ ನಿರ್ವಹಿಸಲೇ ಇಲ್ಲ ಹೋಮ್ ಮಿನಿಸ್ಟರ್.
ಸರ್? ಈಗ ಇಂಟೆಲಿಜೆನ್ಸ್ ಅವ್ರನ್ನ ಅಂದ್ರೆ ಟ್ರಾನ್ಸ್ಫರ್
ಏನ್ ವರ್ಗಾವಣೆ
ನೋಡ್ರಿ, ಇಂಟೆಲಿಜೆನ್ಸ್ ಎಲ್ಲ CM ಕೈ ಕೆಳಗಿರೋದು.
ಮಾಡ್ತಾರೆ, ವರ್ಗಾವಣೆ ಅಲ್ಲ, ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಇವ್ರನ್ನ
ಇವ್ರನ್ನ ಸಸ್ಪೆಂಡ್ ಮಾಡ್ತಾರೆ ಅಂತ
ಹೌದು, ಇವ್ರಿಗೆ ಜನ ತಾನೇ ಆಯ್ಕೆ ಬಂದು ಕೂಡ್ಸಿರೋದು, ಜನ ತಾನೇ ಹುಡುಗಿ ಉಡಿಸ್ಬೇಕು.
ಅಮಾನತ್ ಮಾಡ್ತಾರೆ. ಅಲ್ಲ, ದಯಾನಂದ್ ಸರ್ನ ಅಮಾನತ್ ಮಾಡ್ತಾರೆ, ಇಂಟೆಲಿಜೆನ್ಸ್ ಚೀಫ್ ನ ಟ್ರಾನ್ಸ್ಫರ್ ಮಾಡ್ತಾರೆ.
ಒಂದು ಕಣ್ಣಿಗೆ ಬೆಣ್ಣೆಗೆ ಒಂದ್ ಕಣ್ಣಿಗೆ ಸುಣ್ಣ ಹಾಕುವಂತ ಕೆಲಸ
ಅದು ಹೌದು, that is
ಇದು ಯಾವ ತರದ ಕೆಲಸ?
ಆಗ್ತದ ಅಂತ.
ಅದು ಅವ್ರ ವಿವೇಚನದಲ್ಲಿ ಅವ್ರು ಮಾಡಿದ್ದಾರೆ ಅಷ್ಟು. ಅವರು ಯಾರ್ಯಾರಿಗೆ ಹೆಂಗೆ ಮಾಡಬೇಕು ಅಂತ that is his decision, it's not a correct decision.
ಅಲ್ಲಲ್ಲ, ಇಂಟೆಲಿಜೆನ್ಸ್ ಕೂಡ ವೆರಿ ಇಂಪಾರ್ಟೆಂಟ್ ಅಲ್ವಾ ಸರ್?
ಎಷ್ಟು ಜನ ಹಂಗೆ ನೋಡೋಕೆ ಎಷ್ಟು ಜನಕ್ಕೆ ಸಸ್ಪೆಂಡ್ ಮಾಡ್ತಾ ಹೋಗ್ತಾರೆ? DGPಗೆ ಸಸ್ಪೆಂಡ್ ಮಾಡಬೇಕು, DGPಗೆ ಸಸ್ಪೆಂಡ್ ಮಾಡೋಕ್ಕಾಗುತ್ತೆ. ಅಂದರೆ ಒಂದು ಸರ್ತಿ ನೀವು ತಪ್ಪು ಮಾಡಿದಂತರ ಇನ್ನೂ ಜಾಸ್ತಿ ತಪ್ಪು ಮಾಡಿ ಅಂತ ಹೇಳ್ತಾ ಇದ್ದೀರಾ ನೀವು.
ಈಗ ತಪ್ಪಾಗ್ತಾ ಹೋಗಿದಾವೆ ಈಗ ಈಗ
ಸರಿಗಲ್ಲ
ನೀವು ಅವ್ರಿಗೆ ಸಸ್ಪೆಂಡ್, ಅವ್ರಿಗೆ ಯಾಕೆ ಮಾಡಿಲ್ಲ, ಇವ್ರಿಗೆ ಯಾಕೆ ಮಾಡ್ತಾ
ಅಲ್ಲ,
ಸರ್, ಈಗ ಸರಿ ಮಾಡೋದು ಹೇಗೆ ಸರ್?
ಸಸ್ಪೆಂಡ್ ಮಾಡೋ?
ಯಾಕಂದ್ರೆ
ಹೇಳಿದಲ್ಲ ನಾನು, ಒಳ್ಳೆ judicial enquiry by sitting high court judge, sitting, not retired high court judge. 3 ತಿಂಗಳೊಳಗೆ ಮಾಡಿಬಿಟ್ಟು ಇಮಿಡಿಯೇಟ್ ಕ್ರಮ ತಗೊಳ್ಳಿ.
ಸರ್, ಈಗ ಸಿಎಂ, DCM, ಗೃಹ ಸಚಿವರು ಹೊಣೆಗಾರರು ಅಂತ ಹೇಳ್ತೀರಾ. ಅವ್ರ ಮೇಲೆ ಯಾವ ರೀತಿ ಕ್ರಮ ಆಗ್ಬೇಕು ಅಂತ ಹೇಳಿ, ಕಾನೂನಾತ್ಮಕವಾಗಿ ಏನ್ ಕ್ರಮ ಆಗ್ಬೇಕು sir?
ಹೌದು, they should step down. ಹಂಗಲ್ ನೋಡ್ರಿ, ಇದೇ 81ನೇ ಇಸ್ವಿಲಿ ನರಗುಂದಲ್ಲಿ ಆಗಿರೋ ಗಲಿಗೆ
ಅಲ್ಲ, ಏನ್ ಆಕ್ಷನ್ ಆಗ್ಬೇಕು ಫಸ್ಟ್ ಹೇಳ್ಬಿಟ್ಟಿದ್ದಾರೆ. ಇವ್ರು ಮೂರು ಜನರ ಮೇಲೆ ಕ್ರಮ ಆಗ್ಬೇಕು.
ದೇ ಅವ್ರ high command, their high command should change them, that's all.
Okay, ಮೂರು ಜನರನ್ನ.
3 ಜನ should, all these 3 people should leave, they should get out.
okay, ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಸರ್? FIR ಆಗ್ಬೇಕು ಅವ್ರ ಮೇಲೆ, ಏನಾಗ್ಬೋದು ಅಂತೇಳಿ?
ಕಾನೂನಾತ್ಮಕವಾಗಿ ಅವ್ರ ಮೇಲೆ FIR ಕೂಡ ಆಗಿದೆ. ಬಟ್ ಯಾರು ತನಿಖೆ ಮಾಡ್ತಾರೆ?
ಅಲ್ಲಲ್ಲ, ಇವ್ರ ಮೇಲೆ ಆಗಿಲ್ಲ, ಮೂರ ಮೇಲೆ.
ಮುಖ್ಯಮಂತ್ರಿಗಳು ಯಾರೊಬ್ರು ವಕೀಲರು ಒಬ್ಬರ ಶರ್ಮಾ ಅಂತಾರ ವಕೀಲ್ ಮಾಡಿದಾರಂತೆ ಅಲ್ಲಿಗೆ ತನಿಖೆ ನೋಡೋಣ. ಯಾವ ತನಿಖಾಧಿಕಾರಿನೂ ಇವ್ರ ಕೈ ಕೆಳಗೆ ಇರೋದಲ್ವಾ?
ಸರ್, ನಾವು ನಿರೀಕ್ಷೆನೆ ಮಾಡಿಲ್ಲ, ನಿರೀಕ್ಷೆಗೆ ಮೀರಿ ಜನ ಬಂದ್ರು, ಹಾಗಾಗಿ ನಡೆದೋಯ್ತು ಅನ್ನೋದು this is a ಸಬೂಬ್.
ನೋ, ಅದೆಲ್ಲ ಕಾರಣ ಅಲ್ಲ. ನೋಡಿ, ಬೆಂಗಳೂರು ಮಹಾನಗರ ಏನು ಹಳ್ಳಿ ಎಲ್ಲ ಪಟ್ಟಣ ಅಲ್ಲ ಇದು, ಇದು ಅಂತಾರಾಷ್ಟ್ರೀಯ ಮಹಾನಗರ. ಇದು ಇಡೀ ಪ್ರಪಂಚ ನೋಡ್ತಾ ಇದೆ ಬೆಂಗಳೂರು ಸಿಟಿಲಿ ಏನಾಗ್ತಾ ಇದೆ. ಬೆಂಗಳೂರು ಸಿಟಿಲಿ ನೀವು ಒಳ್ಳೆ ಆಫ್ರಿಕಾದಲ್ಲಿ ಶವಗಳು ತಗೊತ್ಕೊಂಡು ಹೋದಂಗೆ ನೀವು ಎತ್ಕೊಂಡು ಹೋದ್ರೆ ನೀವು ಅಲ್ಲಿಗೆ ಅಂತಾರಾಷ್ಟ್ರೀಯ ಮಟ್ಟದ ನಮ್ಗೆ ಏನು ಮರ್ಯಾದೆ ಬರುತ್ತೆ ನಮಗೆ?
ಸರ್, ಈಗ ಸಿದ್ದರಾಮಯ್ಯ ಅವರು ಸಿಎಂ ಆದಾಗ ತಾವು ಸಹ ಅಧಿಕಾರದಲ್ಲಿದ್ದೀರಿ. ಆಗಿದ್ದಂತಹ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಈಗಿನ ಸಿದ್ದರಾಮಯ್ಯ ಬದಲಾವಣೆ ಏನಿದೆ sir?
ಆಗ he was a very strong chief minister. I have seen him very closely. ಈಗ is very weak ಮತ್ತು ಕವರ್ಡ್ಲಿ, ಹೇಡಿತನ, ಹೆಲ್ಪ್ಲೆಸ್, ಅಸಹಾಯವಾಗಿದ್ದಾರೆ, ಮತ್ತು ಮಾತು ಕೇಳಲೇಬೇಕು. So that is a separate chapter for ಅದಕ್ಕೆ ಯಾವುದು
ನಿರೀಕ್ಷೆ ಮಾಡಿದ್ರ ಅಂತ ನೀವು ಇದನ್ನ ಸಿದ್ದರಾಮಯ್ಯ ಅವರಲ್ಲಿ ಇದನ್ನ ನಿರೀಕ್ಷೆ ಮಾಡಿದ್ರ ಈ ತರದನ್ನ?
ಅವ್ರಿಗೆ ಸಾಕಾಗಿದೆ ಅನ್ಸುತ್ತೆ ಸದ್ಯ ಬಿಟ್ಟರೆ, ಸದ್ಯ ಅವ್ರಿಗೆ ಬಿಟ್ಟರೆ ಸಾಕು ಅಂತಾಗಿದೆ ಅವ್ರಿಗೆ.
ಸರ್, ಈಗ Suspend ಆಗಿದೆ ಸರ್, ನೆಕ್ಸ್ಟ್ ಯಾವ ರೀತಿ ಪ್ರೊಸೆಸ್ ಸರ್?
Thank you.
ಈಗ ಅವ್ರು ಸೆಂಟ್ರಲ್ ಅವರು ಅದನ್ನ ರಿವೋಕ್ ಮಾಡ್ಬೋದಾ ಹೇಗೆ ಸರ್ ಅಂತ?
ಸಿ, ಅವ್ರಿಗೆ ರಿವೋಕ್ ಮಾಡ್ದೋ ಆ್ಯಕ್ಚುಲಿ ಅವ್ರು CITಗೆ ಅಪ್ರೋಚ್ ಮಾಡಿದ್ರೆ CIT ಹೊಡೆದಾಕ್ಬಿಡ್ತೈತು. ಬಟ್ ಅವ್ರು ಅಪ್ರೋಚ್ ಮಾಡ್ತಾರೋ ಬಿಡ್ತಾರೋ that is different. See, ಇಲ್ಲಿ ಬರೀ ಕಾನೂನು ಒಂದೇ ಅಲ್ಲ ಇರೋದು, ಇಲ್ಲಿ ಪರ್ಸನಲ್ ರಿಲೇಷನ್ಶಿಪ್ ಕೂಡ ಇರುತ್ತೆ. ನಾವು CM ಯಾಕೆ, ನಾವು ಯಾಕೆ ಎದುರಾಕೋಬೇಕು, ನಾಳೆ CM ಚೆನ್ನಾಗಿ ನೋಡ್ಕೋಬೋದು ನಮಗೆ ಅಂತ ಇತ್ಯಾದಿಗಳು ಅವ್ರ ಮನಸ್ಸಲ್ಲಿ ಇದ್ರೆ ಇರ್ಬೋದು.
ಇರೋಣ ಇರೋಣ, ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಆಯ್ತು, 2 ನಿಮಿಷ ಇರಿ.
ಅದಕ್ಕೋಸ್ಕರ that's all.
Sir, being officer, finally being ಒಬ್ಬ ಪೊಲೀಸ್ ಆಫೀಸರ್, ಸಿದ್ದರಾಮಯ್ಯ ಅವ್ರಿಗೆ ಏನ್ ಹೇಳ್ತೀರಾ ಸರ್? ಆಸ್ ಸಿಎಂ ಏನ್ ಮಾಡ್ಲಿಕ್ಕೆ ಹೇಳ್ತಾರೆ?
ನಾವೇನು ಹೇಳ್ಬೇಕು ಸ್ವಾಮಿ, ಅಷ್ಟೆಲ್ಲ ಬುದ್ಧಿ ಇಲ್ಲ.
ಅಲ್ಲ, ತಾವು ಸಲಹೆ ಆಸ್ ಒಬ್ರು IPS officer.
ಅವರು ಮುಖ್ಯಮಂತ್ರಿ, 136 ಜನ MLAಗಳ ಆಯ್ಕೆ.